ನಮಸ್ತೆ ವೀಕ್ಷಕರೇ, ನನ್ನ ಹೆಸರು Ruchita from Outgrow Vehicle Food Products and Private Limited, Bangalore. ಇಂದು ನಾವು ಟೊಮೊಟೊ ಬೆಳೆದು ಪ್ರಗತಿಪರ ರೈತರಾಗಿರುವಂತಹ ಚಿನ್ನಸ್ವಾಮಿರವರ ತೋಟಕ್ಕೆ ಭೇಟಿ ನೀಡಿದ್ದೇವೆ. ಇದು ಕಾರ್ಯಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ನಾನು ಚಿನ್ನಸ್ವಾಮಿ ಅಂದ್ಬಿಟ್ಟು ಕಾರ್ಯ, ನಂಜನಗೂಡು ತಾಲೂಕು, ದೊಡ್ಡಕಲ್ಲುಂದಿ ಹೋಬಳಿ, ಮೈಸೂರು ಜಿಲ್ಲೆ ನಮ್ಮದು. ನಾನು ಟೊಮೊಟೊ ಬೆಳೀತಿದ್ದೀನಿ.
ಸರ್, ನಿಮಗೆ ಟೋಟಲ್ ಎಷ್ಟು ಎಕರೆ ಜಮೀನಿದೆ ಇಲ್ಲಿ?
ನಮಗೆ ಒಂದು 3.5 ಎಕರೆ ಜಮೀನಿದೆ.
ಪ್ರಮುಖವಾಗಿ ಯಾವ್ಯಾವ ಬೆಳೆಗಳನ್ನು ನೀವು ಬೆಳೀತಾ ಇದ್ದೀರಾ?
ಟೊಮೊಟೊ, ಬಾಳೆ ಬಿಟ್ಟರೆ ಮೆಣಸಿ ಇದು ಬೆಳೀತಾಯಿದ್ದೀವಿ.
ಈ ಮೂರು ಬೆಳೆಗಳಲ್ಲಿ ಪ್ರಮುಖ ಬೆಳೆಯಾಗಿ ಯಾವುದನ್ನು ಆಯ್ಕೆ ಮಾಡ್ಕೋತೀರಿ?
ಪ್ರಮುಖ ಬೆಳೆ ಅಂದರೆ ನಮಗೆ ಟೊಮೊಟೊನೇ ಮೇನು. ಟೊಮೊಟೊ ಮತ್ತು ಬಾಳೆ ಎರಡೂ ಇದು ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಪ್ರತಿ ವರ್ಷವೂ.
ನೀವು ಟೊಮೊಟೊವನ್ನು ಮುಖ್ಯ ಬೆಳೆಯಾಗಿ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಸರ್?
ನಮಗೆ ಒಳ್ಳೆಯ ಇಳುವರಿ ಬರ್ತದೆ, ಒಳ್ಳೆಯ ಆದಾಯ ಸಿಗ್ತದೆ ಅದರಲ್ಲಿ. ಅದರಿಂದ ಟೊಮೊಟೊನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ನೀವು ಇವತ್ತು ಹಾಕಿರೋ ವೆರೈಟಿ ಯಾವುದು ಸರ್ ಟೊಮೆಟೊದಲ್ಲಿ?
ಇದು ಸಾವು ಅಂದ್ಬಿಟ್ಟು ತಳಿ ವೆರೈಟಿ, ಒಳ್ಳೆ ಇಳುವರಿ ಕೊಡ್ತದೆ.
ಅದರ ಒಂದು ಗುಣಲಕ್ಷಣಗಳೇನು ಸರ್ ಟೊಮೆಟೊ?
ಗುಣಲಕ್ಷಣ ಒಂದು ಇದೊಂದು ಸ್ವಲ್ಪ ಬೇಸಿಗೆ ಬಿಸಿಲಿನ ತಾಪನ ಸೇರಿಸ್ಕೊಂಡು ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಸಾವನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ನೀವು ಪೈರನ್ನು ಎಲ್ಲಿ ತಗೊಬರ್ತೀರಾ ಸರ್?
ಪೈರು ಇಲ್ಲಿ ನಮ್ಮಲ್ಲಿ ನಮ್ಮ ಪಕ್ಕದ ಗ್ರಾಮದಲ್ಲಿ ಬಿಳಿಗಿರಿ ನರ್ಸರಿ ಅಂತ ಮಧು ಅಂತ ಹುಡುಗಿದ್ದಾನೆ, ಅವನ ಹತ್ರ ತರಿಸ್ತಿದ್ದೀನಿ ನಾನು.
ನೀವು ತಂದಂಥ ಪೈರಿಗೆ ಎಷ್ಟು ದಿನ ಹಾರ್ಡನಿಂಗಿಗೆ ಇಡ್ತೀರಾ ಸರ್?
ನಾವೇನು ತಂದು ಒಂದು 3 ದಿನ ಬಿಸಿಲಿನಲ್ಲಿ ಇದು ಮಾಡಿ ಆಮೇಲೆ ನಾಟಿ ಮಾಡ್ತೀವಿ.
ಅದರಿಂದ ಏನು ಪ್ರಯೋಜನ ಸರ್ ಬಿಸಿಲಲ್ಲಿ ಇಡೋದ್ರಿಂದ?
ಒಂದು ಸ್ವಲ್ಪ ಸ್ಟಮ್ ಎಲ್ಲ ಗಟ್ಟಿ ಬರ್ತದೆ. ಗಟ್ಟಿ ಬಂದಾಗ ಗಿಡ ಸಾಯೋಕ್ಕೆ ಹೋಗಲ್ಲ.
ಮತ್ತು ನೀವು ಅದಕ್ಕೆ ಯಾವುದೇ ತರಹದ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡೋದಿಲ್ವಾ?
ಕೆಮಿಕಲ್ ಮಾಡ್ತಿದ್ದೀವಿ. ಪುನಃ ಒಂದು 10 ದಿನ ಒಂದು ವಾರ ಬಿಟ್ಟು ಇದಾಗ್ತಿದ್ದೀವಿ. ಯೂಮಿಕ್ಕು ಅಥವಾ 1261 ಟ್ರೆಂಚಿಂಗ್ ಕೊಡ್ತಿದ್ದೀವಿ.
ಅಷ್ಟು ಸಸಿಯನ್ನು ತರ್ತೀರಾ?
ಹಾಂ,
ಮತ್ತು ಭೂಮಿಯನ್ನು ಹೇಗೆ ಹದ ಮಾಡ್ತೀರಾ ಸರ್?
ಭೂಮಿನ ಒಂದು 4 ತಿಂಗಳು ಬಿಟ್ಟು ಡ್ರೈ ಮಾಡಿ ಅದನ್ನ ಚೆನ್ನಾಗಿ ವ್ಯವಸಾಯ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕಿ ಆಮೇಲೆ ಅನಂತರ ಫಸಲು ಹಾಕ್ತೀವಿ 4 ತಿಂಗಳು ಬಿಟ್ಟು.
ನೀವು ಯಾವುದನ್ನು ಉಳುಮೆ ಮಾಡ್ತೀರಾ, ಟ್ರ್ಯಾಕ್ಟ್ರಲ್ಲ ಅಥವಾ ಅದರಲ್ಲಿ ಯಾವುದು ಸರ್?
ಟ್ಯಾಕ್ಟ್ರಲ್ಲಿ ಮಾಡ್ತಿದ್ದೀವಿ.
ಲೋಟಾವೇಟ್ರ, ಟಿಲ್ಲರ,
ರೊಟ್ಟೆ ಮಾಡಿಸ್ತಿದ್ದೀವಿ. ಫಸ್ಟು ಡಿಸ್ಕ್ ಹೊಡಿಸ್ತೀವಿ, ಆಮೇಲೆ ಕಲ್ಟಿವೇಟರ್ ಹೊಡಿಸಿ, ಆಮೇಲೆ ರೊಟ್ಟೆ ಹೊಡಿಸಿ ಮಣ್ಣೆಲ್ಲ ಪುಡಿ ಮಾಡ್ತೀವಿ. ಆಮೇಲೆ ಗೊಬ್ಬರ ಸೇರಿಸ್ತೀವಿ ಅದಕ್ಕೆ, ಕೊಟ್ಟಿಗೆ ಗೊಬ್ಬರನ.
ಯಾವ ಗೊಬ್ಬರ, ಎಷ್ಟು ಪ್ರಮಾಣದಲ್ಲಿ ಕೊಟ್ಟಿಗೆ ಗೊಬ್ಬರ ಅಂತ
ಕೊಟ್ಟಿಗೆ ಗೊಬ್ಬರ ಅಂದರೆ ಒಂದು ಎಕರೆಗೆ ಇವತ್ತೆಲ್ಲ ನಮ್ಮ ಟೈರ್ ಗಾಡಿನಲ್ಲಿ ಒಂದು 15 ಗಾಡಿ ಹಾಕ್ತೀವಿ.
ಅದು KG ಲೆಕ್ಕದಲ್ಲಿ ಹೇಳೋದಾದರೆ?
KG ಅಂದರೆ ಅದು ಒಂದು ಟನ್ ಬರ್ಬೋದು ಅನಿಸ್ತದೆ ಒಂದು ಗಾಡಿ.
ಅದು ಬಿಟ್ಟರೆ ನೆಕ್ಸ್ಟ್ ಯಾವ್ಯಾವ ಗೊಬ್ಬರಗಳನ್ನು ಕೊಡ್ತೀರಾ?
ನೆಕ್ಸ್ಟು ಪುನಃ ಒಂದು 2 ವಾರ ಬಿಟ್ಟು DAP ಕೊಡ್ತಿದ್ದೀವಿ.
ನೆಕ್ಸ್ಟ್.
DAP ಕೊಟ್ಟ ನಂತರ ಪುನಃ ಒಂದು ತಿಂಗಳಾಯ್ತು ಅಂದಾಗ ಒಂದು ಸ್ವಲ್ಪ ಮಣ್ಣು ಕೊಡೋದಕ್ಕೆ 10-26ನ ಸೇರಿಸಿ ಮಣ್ಣನ್ನ ಬಂಡಾಕ್ತೀವಿ.
ಮತ್ತು ಸಪೋರ್ಟಿಂಗ್ ಸ್ಟ್ರಕ್ಚರ್ ಆಗಿ ನೀವು ಇದನ್ನು ಕೊಡ್ತಿರೋದು ಯಾಕೆ ಸರ್? ಯಾವಾಗ ಕೊಡ್ತೀರಾ?
ಇದು ಏನಿದ್ರು ಒಂದು ತಿಂಗಳಾದಮೇಲೆ ಗೂಟ ಹೊಡೆದೋದಕ್ಕೆ ತಂತಿ ಕಟ್ಟಿ ಆವಾಗ ಅದು ಸಪೋರ್ಟಿಗೆ ಗಿಡ ಕೆಳಗೆ ಬೀಳಬಾರ್ದ ರೀತಿ ಇದು ಮಾಡ್ತಿದ್ದೀವಿ ಅದನ್ನ.
ಒಂದು ಎಕರೆಗೆ ಎಷ್ಟು ಪೋಲ್ಸ್ ಬೇಕಾಗ್ಬೋದು?
ಒಂದು ಎಕರೆಗೆ ಅಂದರೆ ಇವತ್ತೆಲ್ಲ ಒಂದು 800 ಪೋಲ್ಸ್ ಬೇಕು.
ಅದು ಎಲ್ಲಿಂದ ತಗೊಬರ್ತೀರಾ?
ಎಲ್ಲ ನಾವು ಕಿರ್ಗಾವಲಿಂದ ತರಿಸ್ತಿದ್ದೀವಿ. ಇಲ್ಲಿ ನಮ್ಮ ಕಾಡು ಮರದಿಂದ ಕಟ್ ಮಾಡ್ತೀವಿ, ಬಳ್ಳಾರಿ ಜಾಲಿ ಇದೆಲ್ಲ ಅದರಿಂದ.
ಮತ್ತು ದಾರ ಯಾವಾಗ ಕಟ್ಟೋದು ಸರ್ ಇದಕ್ಕೆ?
ದಾರ ಒಂದು ತಿಂಗಳಾದಮೇಲೆ ದಾರ ಕಟ್ತೀವಿ. ಗಿಡ ಒಂದು 2 ಅಡಿ ಬಂದಾಗ ದಾರ ಹಾಕ್ತೀವಿ, ಅದು ಕೆಳಗಡೆ ಬೀಳಬಾರ್ದಂಗೆ.
ಮತ್ತು ಮುಖ್ಯವಾಗಿ ಇದಕ್ಕೆ ಯಾವ್ಯಾವ ರೋಗಗಳು ಬರುತ್ತೆ ಸರ್?
ಇದಕ್ಕೆ ಅಂಗಮಾರಿ ಬರುತ್ತೆ, light blight, early blight, late blight ಅಂದ್ಬಿಟ್ಟು ಬರ್ತದೆ. ಅದು ಬಿಟ್ಟರೆ ಟಾಸ್ಬಾ ವೈರಸ್ ಬರ್ತದೆ. ಮೋಸ್ಟ್ಲಿ ಟಾಸ್ಬಾ ನೋಡಿರ್ಬೋದು, ಇಲ್ಲಿದೆ ಬನ್ನಿ ಟಾಸ್ಬಾ ನೋಡಿ. ಇದು ಟಾಸ್ಬಾ ವೈರಸ್ ಅಂದ್ಬಿಟ್ಟು ಇದು ಟಾಸ್ಬಾ, ಇದು ಯಾವುದಕ್ಕೂ ಕಂಟ್ರೋಲ್ ಬರಲ್ಲ. ಇದು ಟಾಸ್ಬಾ ಅಂದ್ಬಿಟ್ಟು ಹಣ್ಣೆಲ್ಲ ಚಿಕ್ಕಿ ಹೊಡೆದು ಬಿಡ್ತದೆ ಇದು ಟಾಸ್ಬಾ.
ನೀವು ಅಂಗಮಾರಿ ರೋಗಕ್ಕೆ ಯಾವ ಯಾವ ಥರದ ಕೆಮಿಕಲ್ಗಳನ್ನು ಹೊಡೆದು
ಅದಕ್ಕೆ ಕಡ್ಚೆಟ್ಟು ಕೊಸೆಡು ಅಂತ ಬರ್ತದೆ, ಅದು ಸ್ಪ್ರೇ ಮಾಡ್ತೀವಿ. ಅದು ಬಿಟ್ಟರೆ ಅಕ್ರೋ ಬಿಟ್ಟು M45 ಮಾಡ್ತೀವಿ.
ಅದು ಪ್ರಮಾಣ ಹೆಂಗೆ ಸರ್?
ಅಕ್ರೋ ಬಿಟ್ಟು ಅಂತಂದರೆ ಅದು 1 ಗ್ರಾಮು ಅಕ್ರೋ ಬಿಟ್ಟು, M45 2.5 gram ಒಂದು ಲೀಟ್ರಿಗೆ.
ಎಷ್ಟು ಲೀಟ್ರ್ ನೀರು
ಬ್ಯಾಕ್ಟರ್ನಾಶಕ ಒಂದು 50 ಲೀಟ್ರಿಗೆ ಒಂದು ಪ್ಯಾಕೆಟ್ ಹಾಕ್ತೀವಿ, ಅದು 6 ಗ್ರಾಮು.
ಸ್ಟೆಪ್ಟೋಕ್ಲನ?
ಹಾಂ, ಅಷ್ಟೇ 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 ಟೆಫ್ರೋಸಿಕ್ಲನು.
ಅದು ಬಿಟ್ಟರೆ ಇನ್ನು ನಿಮ್ಮ ಬೆಡ್ ಯಾವಾಗ ಎತ್ತಿಸ್ತೀರಾ ಸರ್?
ಬೆಡ್ ಏನಿದ್ರು ಒಂದು ತಿಂಗಳಾದಮೇಲೆ ಒಂದೊಂದು ಕಾಲು ತಿಂಗಳ ಹತ್ರ 40 ದಿನಕ್ಕೆಲ್ಲ ಬೆಡ್ ಹಾಕ್ತೀವಿ ಅದು.
ಮತ್ತು ಒಂದು ಗಿಡಕ್ಕೆ ಎಷ್ಟು ಇಳುವರಿ ಬರ್ಬೋದು?
ಏನೋ ಇವಾಗ ನಾವು ಸಾಮಾನ್ಯ ಒಂದು ಟೈಮ್ನೆಲ್ಲ 10 kg ಬೆಳೆದಿದ್ದೀವಿ, 5 kg ಬೆಳೆದಿದ್ದೀವಿ. ಮಿನಿಮಮ್ ಒಂದು 5 kg ಬರ್ಬೋದು.
ನಿಮಗೆ ಏನು ರೇಟ್ ಸಿಗ್ಬೋದು ಸರ್ ಇವಾಗಿನ ಇದರಲ್ಲಿ?
ಮಾರ್ಕೆಟು ಇವಾಗಲೆಲ್ಲ ಒಂದು 55 ರೂಪಾಯಿ ಇದೆ ಇವಾಗ ಮಾರ್ಕೆಟು. ನಾವೆಲ್ಲ ಚಿಕ್ಕವಳ್ಳಿಯವರು ಕಳಿಸ್ತಾ ಇದ್ದೀವಿ. ಅದೇ ಮೈಸೂರು ಅಪ್ಪಾಂಶ ಎಲ್ಲ 55 ರೂಪಾಯಿ ನಡೀತದೆ ಇವಾಗ. ಒಂದೊಂದು ಟೈಮ್ನಲ್ಲಿ 3 ರೂಪಾಯಿನೂ ಆಯ್ತದೆ, ಅದು ಹೇಳೋಕ್ಕಾಗಲ್ಲ ಅದನ್ನ ಸೀಸನ್ನು.
ಸರ್, ನೀವು ಟೊಮೊಟೊ ಬೆಳಿಬೇಕಾದ್ರೆ ಯಾವ್ಯಾವ ತೊಂದರೆಗಳು ಇಲ್ಲಿ
ತೊಂದರೆ ಅಂದರೆ
ಬೆಳೆಗೆ ಸಂಬಂಧಿಸಿದ ಹಾಗೆ?
ಅಕ್ಟೋಬರ್ ನವಂಬರ್ಲೆಲ್ಲ ಚಳಿ ಬೀಳೋದ್ರಿಂದ ಇದು ಬೆಂಕಿ ರೋಗ ಬರ್ಬೋದು, ಬೆಂಕಿ ಮಾರು, ಅದೇ ಅರ್ಲಿ ಬ್ಲೇಟ್ ಅಂತ ಹೇಳ್ತಾರೆ ಅದನ್ನ. ಅದು ಬಿಟ್ಟರೆ ಗಿಡ ಮುದುರೋದು ಈ ರೀತಿ ಆಯ್ತದೆ. ಇದಕ್ಕೆಲ್ಲ ನಾವು ಕೆಮಿಕಲ್ಗಳನ್ನ ಇದು ಮಾಡ್ಕೊಂಡು ಮೆಡಿಷನ್ಗಳು ಕೊಟ್ಕೊಂಡು ಹೋಗ್ಬೇಕು ಹಂತಹಂತವಾಗಿ.
ಮತ್ತು ಟೂಟಾ ಅಬ್ಸಲ್ಯೂಟಾಗಿ ನೀವು ಯಾವುದನ್ನು ಯಾವ ಥರ ನೀವು ಪ್ರಿಕಾಷನ್ ಮೆಷರ್ಸ್ನ ತಗೋತೀರಾ?
ಟೂಟಕ್ಕೆ ಏನಿದ್ರು ನಾವು ಕಿಂಗ್ ಡೋಸು ಆಪೆಕ್ಸ್ ಫಸ್ಟ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟು ಡಿಲಿಕೇಟ್ಗೆ ಹೋಗ್ಬೇಕು.
ಯಾಕೆ ಆ ಥರನೇ ಹೋಗ್ಬೇಕು?
ಅದು ಪ್ರೈಮರಿ ಸ್ಟೇಜ್ನಲ್ಲಿ ಅದು ಫಸ್ಟಿಂದ ಡಿಲಿಕೇಟಿಗೆ ಹೋಗ್ಬಿಟ್ರೆ ಅದು ಮೇಜರ್ ಆದಾಗ ಅದು ಹೋಗಲ್ಲ ಅದು. ಅದಕ್ಕೆ ಪ್ರೈಮರಿಯಿಂದ ಕಿಂಗ್ ಡೋಸು ಆಪೆಕ್ಸು, ಅದು ಬಿಟ್ಟರೆ ಕೊರಾಜಿನು, ಅದು ಬಿಟ್ಟರೆ ಪೇಮ್ ಅಂದ್ಬಿಟ್ಟು ಬರ್ತದೆ, ಇವ್ರಲ್ಲಿ ಹೋಗ್ಬೇಕು ನಾವು.
ಅದರಲ್ಲಿ.
ಹೋಗೋದ್ರಿಂದ ಕಂಟ್ರೋಲ್ ಆಗುತ್ತೆ?
ಕಂಟ್ರೋಲ್ ಆಗುತ್ತೆ, 100% ಗ್ಯಾರಂಟಿ ಅದು.
ಅದರ ಟ್ಯೂಟಾ ಅಬ್ಸಲ್ಯೂಟ್ ಅದು ಗಿಡಕ್ಕೆ ಯಾವ ರೀತಿ ಹಾನಿ ಮಾಡುತ್ತೆ ಅದು?
ಅದು ಗಿಡಕ್ಕೆ ಏನೈತೆ, ಫಸ್ಟು ಎಲೆ ಬಂದು ಎಲೆ ಅರ್ಥ ಎಲ್ಲ ತಿಂತಿರುತ್ತೆ. ಎಲೆಯಲ್ಲಿ ಬಂದು ಒಂದು ಸ್ವಲ್ಪ ದಪ್ಪ ಆದಾಗ ಕಾಯಿ ಕೊರೆಯೋಕೆ ಶುರು ಮಾಡುತ್ತೆ. ಅದು ಕಾಯಿನಲ್ಲಿ ಇಂಜೆಕ್ಟ್ ಮಾಡಿ ಇಂಜೆಕ್ಟ್ ಮಾಡಿ ಹೊಟ್ಟೋಗುತ್ತೆ.
ಅದು ಎಷ್ಟು ಪ್ರಮಾಣದಲ್ಲಿ, ಒಂದು ಅಂದಾಜು ಎಷ್ಟು ಪ್ರಮಾಣದಲ್ಲಿ ಬೆಳೆಯನ್ನು ನಾಶ ಮಾಡುತ್ತೆ?
ಒಂದು ತಿಂಗಳಲ್ಲಿ ಬೆಳೆನೇ ಹೋಗಿಸ್ಬಿಡ್ತದೆ ಬಿಟ್ಬಿಟ್ರೆ. ಅದನ್ನ ಬಿಡದೆ ಅದಕ್ಕೆ ಡೆಲಿಕೇಟ್ನ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು, ಡೆಲಿಕೇಟ್ ಕೊಟ್ಕೊಂಡು.
ಅದು ಬಿಟ್ಟರೆ ಬೇರೆ ಯಾವುದೋ ಔಷಧಿಗಳಿಲ್ವಾ?
ಅದು ಕಿಂಗ್ ಡೋಸು ಯಾಪೆಕ್ಸ್ ಬರ್ತದೆ, ವಾಟಾಪು ಯಾಪೆಕ್ಸ್ ಅಂದ್ಬಿಟ್ಟು ಇದಿರ್ತದೆ ಅದು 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 ಕೊಟ್ಕೊಂಡು ಹೋಗ್ಬೋದು. ಇನ್ನು ಕಾಯಿ ಕೊರಕ ಮಾಮೂಲಿ ಹಸುರುಳ ಬಂದಾಗ ಪೇಮು ಇದಕ್ಕೆ ಹೊಟ್ಟೋಗುತ್ತೆ ಕೊರಾಜಿನ್ಗೆ ಅದು ಕಾಯಿ ಕೊರಕ.
ಒಂದು ಆವ್ರೇಜ್ ನಿಮ್ಮ ಇದರಲ್ಲಿ ಎಷ್ಟು ಇಳುವರಿ ಬರ್ಬೋದು ಸರ್ ಒಂದು ಎಕರೆಗೆ?
ಒಂದು ಎಕರೆಗೆಲ್ಲ ಇವತ್ತೊಂದು 20 ಟನ್ವರೆಗೂ ಹೋಗ್ಬೋದು.
20?
ಹಾಂ, ಮಿನಿಮಮ್ 20 ಟನ್ನು.
ಮಾರುಕಟ್ಟೆ ಎಲ್ಲಿ ಮಾಡ್ತೀರಾ?
ಮಾರ್ಕೆಟಲ್ಲಿ ನಮ್ಮದು ಚಿಕ್ಕೋಳೆ ಇದು ಚೆಕ್ ಪೋಸ್ಟ್ನವ್ರಿಗೆ ತಮಿಳ್ನಾಡು ಕಳಿಸ್ಕೊಟ್ಬಿಡ್ತೀವಿ.
ಮಾರುಕಟ್ಟೆದೇನೋ ಸಮಸ್ಯೆ ಇಲ್ಲ?
ಮಾರ್ಕೆಟದೇನು ಸಮಸ್ಯೆ ಇಲ್ಲ.